ದಕ್ಷಿಣಾಯಣ ಮುಕ್ತಾಯ, ಉತ್ತರಾಯಣದ ಆರಂಭ. ಭೂಮಿ ವಾಲುವ ಕಾಲ, ಸೂರ್ಯ ಕಿರಣ ಬದಲಾಗುವ ಕಾಲ. ಒಟ್ಟಾರೆ ಇದು ಸಂಕ್ರಮಣ ಕಾಲ. ಹೊಲ ಗದ್ದೆ ತೋಟಗಳಿಂದ ಸಿರಿಮನೆಗೆ ಬರುವ ಕಾಲ. ಎಳ್ಳು ಬೆಲ್ಲ ವಿತರಿಸಿ ಸಂಭ್ರಮಿಸುವ ಕಾಲ. ಕಬ್ಬಿನ ಜಲ್ಲೆಗಳ ನಡುವೆ ಹೊಸ ಗಡಿಗೆಯಲ್ಲಿ ಸವಿ ಉಕ್ಕಿಸುವ ಕಾಲ. ಗೋವುಗಳ ಸಿಂಗರಿಸಿ ಕಿಚ್ಚನ್ನು ದಾಟಿಸುವ ಕಾಲ. ಬೆಂದ ಅವರೆ, ಕಡಲೆ, ಗೆಣಸು ಉರಿವ ಕಿಚ್ಚಲ್ಲಿ ಅರೆಬರೆ ಬೆಂದ ಕಬ್ಬನ್ನು ಜಗಿದು ತಿನ್ನುವ ಕಾಲ. ಬುಗುರಿ, ಗಾಳಿಪಟ, ಉಯ್ಯಾಲೆ ಆಡುವ ಕಾಲ. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತನಾಡುವ ಕಾಲ. ಹಗೆತನ ಮರೆತು ಹೊಸತನ ಬರಮಾಡಿಕೊಳ್ಳುವ ಕಾಲ. ಮಾಗಿಯ ಚಳಿಯಲ್ಲಿ ನಡುಗುತ್ತಾ ಬೆಂಕಿಯಲ್ಲಿ ಮೈ ಕಾಯಿಸಿಕೊಳ್ಳುವ ಕಾಲ. ಬದುಕಿನಲ್ಲಿ ಸಂಕ್ರಮಣ ಎನ್ನುವುದು ನಿತ್ಯ ನಿರಂತರ ಬದಲಾವಣೆ, ಜಗದ ನಿಯಮ. ಸಣ್ಣ ಕ್ರಾಂತಿಯಿಂದ ಒಳ್ಳೆಯವರಾಗಿ ಬದಲಾಗಿ ಎಲ್ಲರನ್ನೂ ಪ್ರೀತಿಸಿ ತನ್ನವರನ್ನಾಗಿಸಿಕೊಳ್ಳಿ. ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.